ನಗರದ ಸಾಲಗಾಮೆ ರಸ್ತೆಯ ಬಳಿ ಇರುವ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಎಂಸಿಎ ವಿದ್ಯಾರ್ಥಿಗಳು ತಾವೇ ಸ್ವತಃ ತಯಾರಿಸಿದ ಎರಡು ಮಾದರಿಯ ವಾಹನಗಳಾದ ಒಂದು ಎಲೆಕ್ಟ್ರಿಕ್ ಹಾಗೂ ಮತ್ತೊಂದು ಎಂಜಿನ್ ಚಾಲಿತ ವಾಹನವನ್ನು ಕೇಪಬಲ್ ಇಂಡಿಯಾ ಸಹಯೋಗದೊಂದಿಗೆ ಮೀರೈಸ್ ಫೌಂಡೇಶನ್ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಕಾಲೇಜು ಆವರಣದಲ್ಲಿ ಶನಿವಾರದಂದು ಚಾಲನೆ ನೀಡಿದರು. ಮಲೆನಾಡು ತಾಂತ್ರಿಕ ವಿದ್ಯಾಲಯವು 1960ರಿಂದ ತಾಂತ್ರಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಿದೆ. ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ OEP 2020ಯಲ್ಲಿ ಜ್ಞಾನ, ಕೌಶಲ್ಯ, ಮನೋಭಾವನೆ ಮೂರು ಸ್ತಂಭಗಳಿವೆ. ವಿದ್ಯಾರ್ಥಿಗಳು ತಾವು ತಯಾರಿಸಿದ ಎಲೆಕ್ಟ್ರಿಕ್ ಮತ್ತು ಎಂಜಿನ್ ವಾಹನಗಳಿಂದ ನೈಜ ಅನುಭವ ಪಡೆಯುತ್ತಿದ್ದಾರೆ. ಪ್ರಾಯೋಗಿಕ ಯೋಜನೆಗಳ ಮೂಲಕ ಅವರನ್ನ ಬದುಕಿನತ್ತ ಸಿದ್ಧಗೊಳಿಸಲಾಗುತ್ತದೆ. ಹೀಗೊಂದು ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ಉತ್ಸಾಹವನ್ನು ಹೆಚ್ಚಿಸುತ್ತೆ ಅಂತ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಚ್.ಜೆ. ಅಮರೇಂದ್ರ ಹೇಳಿದರು.
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಶುರುವಾಗಿದ್ದು 1960ನೇ ಇಸ್ವಿಯಲ್ಲಿ. ಅಲ್ಲಿಂದ ಇವತ್ತಿನವರೆಗೂ ನಾವು ತಾಂತ್ರಿಕತೆಗೆ ಒತ್ತು ಕೊಡುವಂತಹ ಕೆಲಸನೇ ಮಲೆನಾಡು ತಾಂತ್ರಿಕ ವಿದ್ಯಾಲಯ ಮಾಡ್ಕೊಂಡ್ಬಂದಿದೆ. 2020 ನಂತರ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನು ಇಂಪ್ಲಿಮೆಂಟ್ ಆಯಿತು, ಆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯಲ್ಲಿ ಮೂರು ಪಿಲ್ಲರ್ ಇದೆ. ಒಂದು ನಾಲೆಜ್ಜು, ಒಂದು ಸ್ಕಿಲ್ಲು, ಇನ್ನೊಂದು ಆ್ಯಟಿಟ್ಯೂಡ್ ಅಂತೇಳಿ. ಅದರಲ್ಲಿ ನಾವು ಎಜುಕೇಷನ್ ನಾಲೆಜ್ಜನ್ನು ನಾವು ಕ್ಲಾಸ್ ರೂಮಲ್ಲಿ ಆಗ್ಬೋದು ಅಥವಾ ಆ್ಯಕ್ಟಿವಿಟಿ ಬೇಸ್ಡಲ್ಲಿ ಆಗ್ಬೋದು ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮಕ್ಕಳಿಗೆ ಸ್ಕಿಲ್ ಅನ್ನೋದು ಇವತ್ತಿನ ದಿನ ಬಹಳ ಅವಶ್ಯಕತೆ ಇರುವಂಥ ವಿಚಾರ ಆಗಿರೋದ್ರಿಂದ ನಾವು ಯಾವ ಹುಡುಗರಿಗೆ ಇಂಟ್ರೆಸ್ಟ್ ಇದೆ ಆ ಏರಿಯಾದಲ್ಲಿ ನಾವು ಒಂದೊಂದು ಈ ಥರ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇರ್ತೀವಿ. ಅದರಲ್ಲಿ ಒಂದು ಸ್ಕಿಲ್ ಎನ್ಹಾನ್ಸ್ಮೆಂಟಿಗೋಸ್ಕರ ಮಾಡಿರುವಂಥ ಒಂದು ವೆಹಿಕಲ್ಲುನ ಅವರು ಇಲ್ಲೇ ಬಿಲ್ಡ್ ಮಾಡಿರುವಂಥದ್ದು. ಒಂದೊಂದು ಟೀಮು ಸೇರಿಕೊಂಡು 10ರಿಂದ 15 ಜನ ಸ್ಟೂಡೆಂಟ್ಸ್ ಸೇರಿಕೊಂಡು ಅವರು ಸ್ಕ್ರ್ಯಾಚಿಂದ, ಅಂದರೆ ಏನೋ ಪೈಪ್ ತೊಗೊಂಡು ಬಂದು ಪೈಪನ್ನು ಅದನ್ನು ವೆಲ್ಡ್ ಮಾಡಿ ಆ ಶೇಪಿಗೆ ತಂದು ಅದಕ್ಕೆ ಜೋಡಣೆಗಳನ್ನ ಎಲ್ಲದನ್ನು ಮಾಡಿ ಒಂದು ಎಲೆಕ್ಟ್ರಿಕ್ ವೆಹಿಕಲ್ಲು, ಇನ್ನೊಂದು ಇಂಜಿನ್, IC engine ಹಾಕಿರುವಂಥ ಒಂದು ವೆಹಿಕಲನ್ನು ಬಿಲ್ಡ್ ಮಾಡಿದ್ದಾರೆ. ಇದು ಹುಡುಗರಿಗೆ ಏನಪ್ಪ ಅಂತಂದರೆ ಅವರಿಗೆ ಕಾನ್ಫಿಡೆನ್ಸನ್ನು ಅವ್ರಿಗೆ ಡೆವಲಪ್ ಮಾಡುತ್ತೆ. ಇರುವಂಥ ಒಂದು ಕಾನ್ಫಿಡೆನ್ಸನ್ನು ಅವ್ರಿಗೆ ಬೂಸ್ಟಪ್ ಮಾಡೋಕ್ಕಾಗಲಿ ಅಥವಾ ಅವರಿಗೆ ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚಿಸೋಕ್ಕಾಗಲಿ ಈ ಥರ ಒಂದು ಆ್ಯಕ್ಟಿವಿಟಿ ಬೇಕಾಗ್ತದೆ. ಆದ್ದರಿಂದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಒಂದು ಸೆಕ್ಷನ್ 8 ಕಂಪನಿ ಅಂತ ಒಂದು ಮಾಡಿರೋದು ತಮಗೆಲ್ಲ.
ಮೀರೈಸ್ ಫೌಂಡೇಶನ್ ಪ್ರಾಯೋಜಿತ ತರಬೇತಿ 2022ರಿಂದ ನಿರಂತರವಾಗಿ ನಡೆಯುತ್ತಿದೆ. ಸಿದ್ಧಾಂತದ ಜೊತೆಗೆ ಪ್ರಾಯೋಗಿಕ ಅನುಭವ ನೀಡುವುದು ನಮ್ಮ ಉದ್ದೇಶ. ವಿದ್ಯಾರ್ಥಿಗಳಿಗೆ ನವೀನ ತಂತ್ರಜ್ಞಾನ ತಿಳಿಯೋಕೆ ಕೇಪಬಲ್ ಇಂಡಿಯಾ ಸಹಾಯವಾಗಿದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಕೂಡ ವಾಹನ ತಯಾರಿಕೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಎರಡು ತಂಡಗಳು ಕಳೆದ 6 ದಿನಗಳಲ್ಲಿ ಎಲೆಕ್ಟ್ರಿಕ್ ಮತ್ತು ಪೆಟ್ರೋಲ್ ವಾಹನ ತಯಾರಿಸಿ 1.5 ಲಕ್ಷ ವೆಚ್ಚದಲ್ಲಿ ಯೋಜನೆ ಪೂರ್ಣಗೊಳಿಸಿದ್ದಾರೆ ಅಂತ ಕಾಲೇಜಿನ ಡಾಕ್ಟರ್ ಗೀತಾ ಕಿರಣ್ ಹೇಳಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ ಹೇಳ್ದಂಗೆ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ನಾವು ಮೀರೈಸ್ ಫೌಂಡೇಶನ್ ಅಂತ ಹೇಳಿ ಸೆಕ್ಷನ್ 8 ಕಂಪನಿನ 2022ನಲ್ಲಿ ಶುರು ಮಾಡಿದ್ವಿ. ಇದು 2018ರಲ್ಲಿ ಮೀರೈಸ್ ಅಂತ ಸ್ಟಾರ್ಟ್ ಮಾಡಿ ಇನೋವೇಷನ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಬಂದ್ವಿ. ಸೊ ಅದರ ಒಂದು ರಿಸಲ್ಟ್, ಔಟ್ಕಮ್ ಬೇಸ್ ಮೇಲೆ ನಾವು ಸೆಕ್ಷನ್ 8 ಕಂಪನಿನ ಇನ್ಕಾರ್ಪೊರೇಟ್ ಮಾಡಿದ್ವಿ 2022ಲಿ. ಅವಾಗಿಂದ ಏನಾದರೂ ಹುಡುಗರಿಗೆ ಬರೀ ಥಿಯೋರಿಟಿಕಲ್ ಕಾನ್ಸೆಪ್ಟ್ಸಿಗಿಂತ ಪ್ರಾಕ್ಟಿಕಲ್ ನಾಲೆಡ್ಜ್ ತರಬೇಕು ಅನ್ನೋದು ನಮ್ಮ ಉದ್ದೇಶ as per National Education Policy. ಹಾಗಾಗಿ ಪ್ರತಿಯೊಂದು ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡಿಸ್ತಾ ಬರ್ತಾ ಇದ್ವಿ. ಸೊ ಇತ್ತೀಚೆಗೆ ಈಗ ಒಂದು 6 ತಿಂಗಳ ಕೆಳಗಡೆ ನನಗೆ ಕೇಪಬಲ್ ಕಂಪನಿಯವರು ಪರಿಚಯವಾಯಿತು. ಅವರು ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನಂತ ಅಂದರೆ, ನಮ್ಮ ಸ್ಟೂಡೆಂಟ್ಸ್ ಕೂಡ ಅದಕ್ಕೆ ಇನ್ಸ್ಪೈರ್ ಆಗಬೇಕು. ಅವರಿಬ್ರು ಐಐಟಿ ಮಡ್ರಾಸ್ನಲ್ಲಿ ಓದಿದಂಥ ಮಕ್ಳುಗಳಿಬ್ರು. ಈಗ 3 ಇಯರ್ಸ್ ಆಗಿದೆ ಅಷ್ಟೇ ಅವ್ರು ಗ್ರಾಜುಯೇಟ್ ಆಗಿ. ಅವ್ರದ್ದೇ ಸ್ಟಾರ್ಟಪ್ ಮಾಡಿಕೊಂಡು ಅವರು ಎಲೆಕ್ಟ್ರಿಕ್ ವೆಹಿಕಲ್ನ ಸ್ಕ್ರ್ಯಾಚಿಂದ ಹೇಗೆ ಬಿಲ್ಡ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಇವಾಗ ಏನು ನೀವು ನೋಡ್ತಿದ್ದೀರಾ, ಈ ಥರ ಬಂದಿರಲಿಲ್ಲ ನಮಗೆ. ಒಂದು ಬಾಕ್ಸಲ್ಲಿ ಕಾಂಪೊನೆಂಟ್ಸ್ ಬಂದಿತ್ತು ಕಾಲೇಜಿಗೆ. ಈಗ ನಮ್ಮ ಮಕ್ಕಳು ಒಂದೊಂದು ಬ್ಯಾಚಲ್ಲಿ 52 ಜನ ಇದ್ದಾರೆ. 52 ಜನ department mechanical engineering, electronics and instrumentation engineering ಮತ್ತು ಎಲೆಕ್ಟ್ರಿಕಲ್.
ಈ ವಾಹನ ತಯಾರಿಕೆಗೆ ಮೊದಲು ನಮಗೆ ಯಾವುದೇ ಅನುಭವ ಇರಲಿಲ್ಲ. ಆದರೆ ಕೇಪಬಲ್ ಇಂಡಿಯಾ ತರಬೇತಿಯಿಂದ 60 ಮತ್ತು 70% ತಂತ್ರಜ್ಞಾನವನ್ನು ತಿಳಿದುಕೊಂಡಿದ್ದೇವೆ. ಈಗ ನಾವು ಸ್ವತಃ ಮೆಟೀರಿಯಲ್ಗಳನ್ನು ಪಡೆದು ಇಂತಹ ವಾಹನಗಳನ್ನು ನಿರ್ಮಿಸೋಕೆ ಸಿದ್ಧರಾಗಿದ್ದೇವೆ ಅಂತ ವಿದ್ಯಾರ್ಥಿ ಕೀರ್ತಿರಾಜ್ ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ನಮಗೆ ಈ ವೆಹಿಕಲ್ ಬಗ್ಗೆ 0% ನಾಲೆಡ್ಜ್ ಇತ್ತು. ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಸೊ ಇಲ್ಲಿ ಕೇಪಬಲಿಂದ ನಾವು ಮೀರೈಸಿಂದ ಯಾವಾಗ ನಮಗೆ ಇದು ಮಾಡಿದ್ರೆ ನಾವು ಜಾಯಿನ್ ಆಗಿಂದ ಒಂದು 60 to 70% knowledge ಮಾಡಿದ್ವಿ ನಮಗೆ. ಈಗ ಎಗೈನ್ ನಮಗೆ ಬಿಟ್ಟರು ಬೇಕಾದ್ರೆ ನಾವೇ ಎಗೈನ್ ಕಾಂಪೊನೆಂಟ್ಸ್ ತಗೊಂಡು ನಾವೇ ವೆಹಿಕಲ್ ರೆಡಿ ಮಾಡೋಷ್ಟು ಕಾನ್ಫಿಡೆನ್ಸ್ ಇದೆ ನಮಗೆ. Third year, fifth sem. Keerthiraj, KR Pete.
ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಚ್.ಜೆ. ಅಮರೇಂದ್ರ, ಡಾಕ್ಟರ್ ಗೀತಾ ಕಿರಣ್, ವಿದ್ಯಾರ್ಥಿ ಕೀರ್ತಿರಾಜ್ ಹಾಗೂ ಮೀರೈಸ್ ಫೌಂಡೇಶನ್ ಮತ್ತು ಕೇಪಬಲ್ ಇಂಡಿಯಾ ಸಂಸ್ಥೆಗಳ ಪ್ರತಿನಿಧಿಗಳ ಜೊತೆಗೆ ವಿದ್ಯಾರ್ಥಿ ತಂಡದ 15 ಮಂದಿ ಸದಸ್ಯರು ಹಾಜರಿದ್ದರು.